ನಾನು ಮನೋಹರ್ ರಾಠೋಡ್ ಬಳೂರ್ಗಿ ಸಮಾಜ ಸೇವಕನಾಗಿ ಮಾತಾಡ್ತಾ ಇದ್ದೀನಿ. ನಮ್ಮ ಈ ಹಾಸ್ಪಿಟಲ್ ಏನಿದೆ, ವೆಟರ್ನರಿ ಆಸ್ಪತ್ರೆ ಇದು. ಈ ಆಸ್ಪತ್ರೆಯಲ್ಲಿ ಮರಣ ಮೃದಂಗನೇ ಏನದಪ್ಪ ಅಂದರೆ ಕಡಿದು ಬೀಳ್ತದೇನೋ ಅಂದಪ್ಪ ಏನದಪ್ಪ ಸ್ಥಿತಿ ಆಗ್ಯದ ಇಲ್ಲಿ. ಯಾಕಂದ್ರೆ ಏನದಪ್ಪ ಅಂದ್ರೆ ಸತತ ಮಳೆಯ ಪ್ರಭಾವದಿಂದ ಏನದಪ್ಪ ಅಂದ್ರೆ ಇದು ಬಿಲ್ಡಿಂಗ್ ಏನದಪ್ಪ ಅಂದ್ರೆ ಈಗ ಆಗೋ ಆ ಸಿಬ್ಬಂದಿಗಳು ಮೈ ಮೇಲೆ ಬಿದ್ದು ಏನದಪ್ಪ ಅಂದ್ರೆ ಇಲ್ಲಿ ಅನಾಹುತ ಆಗ್ತದೇನೋ ಅನ್ನೋ ಸ್ಥಿತಿದಾಗದ. ಆಯ್ತಾ, ಯಾರಾದ್ರೂ ಹೊರಗಿನವ್ರು ನಮ್ಮಂಥವ್ರು ಏನದಪ್ಪ ಇಲ್ಲಿ ಹಾಸ್ಪಿಟ್ಲಿಗೆ ಬಂದರು ನಾವು ಅಂಜಿಕೆದಿಂದೇ ಒಳಗೆ ಬರ್ತಾ ಇದ್ದೀವಿ. ಇದು ನೀರು ಏನದಪ್ಪ ಅಂದ್ರೆ ಈ ಥರ ಏನದ ಮಳೆ ನೀರು ಏನದಪ್ಪ ಅಂದ್ರೆ ಇಲ್ಲಿ ಒಂದು ಹಳ್ಳ ಹರಿದಂಗೆ ಏನದಪ್ಪ ಅಂದ್ರೆ ನೀರು ಹರಿಲಿತ್ತದ. ಇದಕ್ಕೆ ಯಾರು ಜವಾಬ್ದಾರರು, ಯಾರು ಇದಕ್ಕೆ ಏನದಪ್ಪ ಅಂದ್ರೆ ನೋಡ್ಕೊಳ್ಳೋರು ನಮಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಪರಿಸ್ಥಿತಿ ನೋಡಿದ್ರೆ ಇಲ್ಲಿ ಹೆಂಗಾಗ್ಯದ ಅಂದ್ರೆ ಏನದಪ್ಪ ಅಂದ್ರೆ ಯಾರು ಕೇಳೋರು ಹೇಳೋರು ಇಲ್ಲ. ಈ ಸುಮಾರು ಏನದಪ್ಪ ಅಂದ್ರೆ ಐದು ಸಾವಿರ ಜಾನುವಾರುಗಳವ ನಮ್ಮ ಬಳೂರ್ಗಿ ಗ್ರಾಮದಲ್ಲಿ. ಆ ಜಾನುವಾರುಗಳಿಗೆ ಏನದಪ್ಪ ಅಂದ್ರೆ ವ್ಯವಸ್ಥಿತ ವ್ಯವಸ್ಥೆ ಮಾಡೋರಿಗೆ ಇಲ್ಲಿ ಏನದ ಕುಂಡ್ರಲಿಕ್ಕೆ ಜಾಗ ಇಲ್ಲ. ಇಲ್ಲಿ ಅವ್ರಿಗೆ ಕೂತ್ಕೊಳ್ಳಿಕ್ಕೆ ಏನದಪ್ಪ ಚೇರ್ ಇಲ್ಲ. ತಾವು ನೋಡ್ಬೋದು ಈ ಕಡೆ ಏನದಪ್ಪ ಅಂದ್ರೆ ಅವರ ಪರಿಸ್ಥಿತಿ ಹೆಂಗಾಗ್ಯದ ಅಂದ್ರೆ ಏನದಪ್ಪ ಅವ್ರು ನಿತ್ಯ ಅವರು ನಿಂತ್ಕೊಂಡೇ ಏನದಪ್ಪ ಅಂದ್ರೆ ಇಲ್ಲಿ ಜಾನುವಾರುಗಳಿಗೆ ಇಲಾಜ್ ಮಾಡ್ಬೇಕು, ಒಳಗೆ ಬರ್ಬೇಕಾದ್ರೆ ಭಯಭೀತರಾಗೇ ಬರ್ಬೇಕು ಒಳಗೆ. ಆ ಥರ ಪರಿಸ್ಥಿತಿ ಬಂದದ. ತಾವು ಮೇಲಧಿಕಾರಿಗಳು ಮೊನ್ನೆ ಡಿ ಡಿ ಸಾಹೇಬರು ಬಂದಿರಂತ ನಮ್ಮ ಗಮನಕ್ಕಿದೆ. ಬಂದ್ರೂ ಏನದಪ್ಪ ಸೂಕ್ತ ಕ್ರಮ ಕೈಗೊಳ್ಬೇಕು. ಇದಕ್ಕೆ ಏನದಪ್ಪ ಅಂದ್ರೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು. ಅದು ಅಲ್ಲದೆ ಏನದಪ್ಪ ಅಂದ್ರೆ ಇಲ್ಲಿ ಎದುರುಗಡೆ ಏನದ ಹೊಸ ಬಿಲ್ಡಿಂಗ್ ಚಾಲು ಆಗ್ಯದ. ಅದು ಚಾಲು ಆಗಿ ಏನದಪ್ಪ ಅಂದ್ರೆ ಆ ಗುತ್ತಿಗೆದಾರ ನಿರ್ಲಕ್ಷ್ಯ, ಅವನದು ಏನದಪ್ಪ ಅಂದ್ರೆ ಏನದ ಏನಿಲ್ಲೋ, ಆ ಬಿಲ್ಡಿಂಗ್ ಏನದ ಕಟ್ಟಬೇಕೋ ಇಲ್ಲೋ, ಮೇಲೆ ಏನದ ವಿದ್ಯುತ್ ಹೋಗಿತ್ತು ತ್ರೀ ಪೇಸ್ ಅಂತ ಅದು ಗೊತ್ತಾಗಿತ್ತು. ಬ- ತಕ್ಷಣದಲ್ಲೇ ಏನದಪ್ಪ ಮಾಧ್ಯಮದವರು ಅದು ಬಿತ್ತರ ಮಾಡೋ ಬಳಕ ಏನದ ಅದು ತೆಗೆದಾರ. ತೆಗೆದ ಬಳಿಕ ಅವರು ತಾವು ಬಂದು ಏನದಪ್ಪ ಅಂದ್ರೆ ಇಲ್ಲಿ ಇನ್ನೂವರೆಗೆ ನೋಡಿಲ್ಲ, ಆ ಹೊಸ ಬಿಲ್ಡಿಂಗ್ನು ಮಾಡ್ತಾ ಇಲ್ಲ, ಈ ಹಳೆ ಬಿಲ್ಡಿಂಗ್ನು ನೋಡ್ತಾ ಇಲ್ಲ. ಇದ್ರ ಮಧ್ಯದಲ್ಲಿ ಏನದಪ್ಪ ಅಂದ್ರೆ ನಮ್ಮ ಅವ್ರ ಸಿಬ್ಬಂದಿಗಳಾಗಲಿ, ನಾವು ಬಂದಂಥ ಪೇಷಂಟ್ಗಳಾಗಲಿ ಇಲ್ಲಿ ಹೆಂಗಾಗ್ಯದ ಅಂದ್ರೆ ಈಗ ಆಗ ಬಿದ್ದು ನಮಗೆ ಏನದಪ್ಪ ಅಂದ್ರೆ ಮ- ಮರಣ ಮೃದಂಗನೇ ಆಗಿಬಿಟ್ಟದ ಅನ್ನಂಗೆ ಏನದಪ್ಪ ಪರಿಸ್ಥಿತಿ ಬಂದದ. ತಾವು ಅಧಿಕಾರಿಗಳು ಇಲ್ಲಿ ಶೀಘ್ರದಲ್ಲೇ ಗಮನ.